ಮಾಗಣೆ ಕ್ಷೇತ್ರದ ಆಡಳಿತ ಮುಕ್ತೇಸರರು ಆಗಿರುವಂಥ ಶ್ರೀಯುತ ನಾರಾಯಣ ಹೆಗಡೆ ಕೋಡಿಬೈಲು ಅವರಿಂದ ಒಂದೆರಡು ಮಾತಿನ ಶುಭಾಶಂಸನೆ.
ಮಾಗಣೆ ಕ್ಷೇತ್ರ ಐಲೋದಿ ಅಪ್ಪೆ ದುರ್ಗಾ ಪರಮೇಶ್ವರಿ ಮಹಾಮಾತೆಗೆ ಸಾಷ್ಟಾಂಗ ವಂದನೆ ಮಲ್ತೊಂದು ಸ್ಥಳ ಸಾನ್ನಿಧ್ಯ ಭಗವತಿ ಮಾತೆಗೆ ಅಡ್ಡಬೂರೊಂದು ವಿಶೇಷವಾದ ಮಾರ್ಗದರ್ಶಕರು ನಮ್ಮ ಮಾತೆರ್ನಲ ಎಂಕಲ್ನ ಆತ್ಮೀಯರು ಪರಮ ಪೂಜ್ಯ ಯೋಗಾನಂದ ಸರಸ್ವತಿ ಕೊಂಡೆಯೂರು ಸ್ವಾಮಿಗಳನ್ನ ಆಶೀರ್ವಾದ ನಟ್ಟೊಂದು ಕ್ಷೇತ್ರದ ಸಾನ್ನಿಧ್ಯಗೂ ಶಕ್ತಿ ಕೊರ್ಪುನಂಚಿತ್ತನ ಎಂಕಲ್ನ ಪವಿತ್ರ ಪಾಣಿ ಐಲ ಕ್ಷೇತ್ರದ ಪವಿತ್ರ ಪಾಣಿ ಮುಲ್ಪದ ತಂತಿರ್ಲಾಯನ ಡಾಕ್ಟರ್ ಅಶೋಕ್ ಪದಕಣ್ಣಯ್ಯರೇ ಅಂಚೆನೆ ರಡ್ಡು ಈ ಪ್ರದೇಶದ ತಿತ್ತೆ ಅವು ಎತ್ತಿ ಎತ್ತದ ಮೂಜಿ ಜಿಲ್ಲೆಗಳ ಆತನಂದು ಮಾಸ ಸಮಷ್ಟಿ ಘೋಷಣೆ ಮಲ್ದ ನಮ್ಮ ದಯಬಂಡ ವಿಶೇಷ ಬಂಡ ರಡ್ಡು ಮಾ ಸೀಮೆ ದೇವಸ್ಥಾನನ ಅವು ಪನಿಯರ ಬಲ್ಲಿ ನಮ್ಮ ಒಂತೆ ಜತ್ತದು ಕುಲ್ಲೊಂದು ಉಪ್ಪುನಾಗ ಏನು ಲಕ್ಕವನಂಚಿತನ ಮಹಾಮಲ್ಲ ರಡ್ಡು ದಾನಿಗಳು ನಮ್ಮ ಮೂಲುಳ್ಳಿರ ಅವು ನಮ್ಮ ಪುಣ್ಯ. ನಮ್ಮ ಈ ಭಾಗದ ಜನಗಳಿಗೆ ಏನು ಏಪಲ ಪುಣ್ಯರುಂಟು ಕಾಸರಗೋಡು ಜಿಲ್ಲೆಡು ದಾನಿಗಳಿಂದ ಇಜ್ಜಾಂಡ್ ಮಾತ ಪೋಪು ನಮ್ಮ ಉಡುಪಿ ಸೈಡ್ ಅಂಚೆ ರಡ್ಡು ಮಹಾದಾನಿಗಳು ಹಿರಿಯರಾಯನ ಸದಾಶಿವಣ್ಣ ಅಂಚೆನೆ ಕೆ ಕೆ ಶೆಟ್ರು ಮುರಾಣಿ ಮುರಾಣಿ ಯಾರು ಎಂಚ ಬತ್ತಿರ್ದು ಹೆಂಗೆ ಗೊತ್ತಾಪುಜಿ ಒರ್ಂಬ ದಿನ ಅಲ್ಪ ನಿದ್ರೆ ಗಜ್ಜೆ ಇರ್ದು ಈ 50,000 ಜನಗಳು 7,000 ಜನಗಳು ಪಾತಿರ್ದಿರ್ದು ಅವ್ರು ನಂಗೆ ಗೊತ್ತುಜಿ ಆವಾಡು ಇರ್ಲ ನೆಕ್ಕಂದೇ ಉಂತದ ಯಾರು ಯಾರು ಒಂದು ಆದೇ ಪೋಪುನಾರ್ ಆವಾಡು ಆ ಬಲ್ಲಂಗುಡಿ ಎಲ್ದ ಸತ್ಯಗಳು ಈರೇನು ಉಂತಾಯಂದು ಯಾನು ಪಣೊಂದಿಲ್ಲ. ಅಂಚೆ ವಿಶೇಷ ಅತಿಥಿಗಳು ಪೂರ ಉಲ್ಲೇರು ಯಾನು ಎಂಗಲ ಹಿರಿಯರಾಯನ ಗೋಪಾಲಣ್ಣಗೆ ಸುರುಟು ದಯಬಂಡ ಪಂಡೇರು ಪರಮ ಪೂಜ್ಯರು ಯಮನ ಬಾಯಿಡ್ದು ಲಕೊಂದು ಬತ್ತಿನಾರು ಯಾನೇ ಕೇಂದ್ರ ಯಾರನ್ನ ಆತ್ಮೀಯರು ನನ್ನ ಪ್ರಯೋಜನ ಅಜ್ಜಿ ದಾಲ ಡಾಕ್ಟರ್ನಾಗ್ಲು ಹೋಪ್ಸ್ ಬಿಡ್ತೀರ ಅಂಚಿನ ಅಲ್ಪ ಅಧ್ಯಕ್ಷ ಏರಾವುಡು ನನ್ನಗ ಮೂಲೆ ಬಂಡೆ ಗೋಪಾಲಣ್ಣನೇ ಮಲ್ಪಲೆ ದಾನೆ ಅವನು ತೂಕಂದ್ ಬಣ್ಣ ನಿಗ್ಲೆ ನೆನೆಪುಂಡ ದಾನ್ನ ಈ ಜಾರು ಕೇಣೇರು ಯಾನ್ ಪಂತೆಂದು ಪಂಡ್ಲೇನು ಗೋಪಾಲಣ್ಣ ಈರ ಅಧ್ಯಕ್ಷರಾದ 115 ದಿನೊಟ್ಟು ಎಂಚ ಒಂದು ಲಕ್ಕದ ಬರ್ತದೆ ಐತೆ ನಮ್ಮ ಪ್ರಸ್ತಾವನೆ ಪಂತೇರು ಅವು ಖಂಡಿತವಾದ ನಮ್ಮ ಮೆಚ್ಚೊಡೈನ ಸಂಗತಿ. ಅಂಚನೆ ಒಂಜಿ ಏಕ ನಿಗ್ಲು ಮಾತ ಮಸ್ತ್ ಜನ ಅಪ್ಪೆ ನಕ್ಲು ರಾಂಡ ಒಂಜಿ ಅಪ್ಪೆನ ನಮ್ಮ ವೇದಿಕೆಡು ಕುಲ್ಲದರ್ ಆ ಅಪ್ಪೆಡ ಆಶೀರ್ವಾದ ನಟ್ಟೊಂದು ಮಾತ ಯಾನು ಏರೇನು ಪನೋಡು ಏರೇನು ಪನೋಡು ತಿಂದಿಜ್ಜಿ ಮಾತೆಲ್ಲ ಪನೋಡಾಯನಕ್ಲೆ ನಮ್ಮ ಸಮ್ನಾಡಿಗೆರಂತೂ ನಮ್ಮ ಪೂರ ಒಂಜಿ ನೇತಾರಿ ಧಾರ್ಮಿಕ ರವಿ ಅಣ್ಣೆ ಗುಬ್ಬ್ಯದಾರು ಮತ್ತು ಈ ಮರಣ ಎಂಚ ಮಲ್ತೇರು ನಿಕ್ಲೆ ಮಾತ ಗೊತ್ತುಂಡು. ನಮ್ಮ ಮುಳಿಂಜದಾರುಲ್ಲೇರು ಅಂಚನೆ ನಮ್ಮ ಕೇಡಿ ಶೆಟ್ರನ ಪರವಾದ ಎಂಕಲ್ನ ಆತ್ಮೀಯರು ಬೈದೇರು ಎಂಕಲ್ನ ಎನ್ನ ಒಂಜಿ ಸಹೋದರಿ ಐಲ ಕ್ಷೇತ್ರದ ಮುಕ್ತೇಶ್ವರ ಸುಕುಮಾರ್ ಉಪ್ಪಳ ಯಾನ್ ಏರೆಲ್ಲ ಬುಡುಪನೆಲ್ಲ ಕೈಜಿ ಆರಿಕಾಡಿದ ಮುಖ್ಯಸ್ಥರುಲ್ಲೇರು ಅಂಚನೆ ವಿಶೇಷವಾದ ಎಂಕಲ್ನ ಗೌರವ ಅಧ್ಯಕ್ಷರು ಕೃಷ್ಣಬಣ್ಣ ಮಾತಾ ಹಿರಿಯಕ್ಲೆ ಮರಪ್ಪಂಡೆ ನಾನು ಏರೆಲ್ಲ ಬುಡುಪುಜಿ ನಮ್ಮ ಮಾತೇರೆಲ್ಲ ಒಟ್ಟಾದು ಅಂಚನೆ ಸೇರ್ದಿನ ಮಾತಾ ನಮ್ಮ ಅಪ್ಪನಕ್ಲೆ ನಮ್ಮ ಹೆಚ್ಚ ಪಾತೆರ ಸಮಯ ಜಿಂದು ದುಂಬೆ ಪಂತೇರು ಒಂಜಿ ಪ್ರಸ್ತಾಪ ಪಾಡಿಯರು ದಾಲಾ ಒಂಜಿ ಮುಕ್ಕಾಲು ಕೈಟು ಇಜ್ಜಂದೆ ನಮ್ಮ 115 ದಿನೊಟ್ಟು ಇಂಚಿನ ದಾನಿಗಳು ಪುನಃ ನಂಗೆ ಒಂಜಿ ಮುಕ್ಕಾಲು ನಮ್ಮ ಕೈಟು ಬೋಡುಂದು ಇಜ್ಜಿ ಖಂಡಿತವಾದ ಬಿಡ್ಚಿ ನಮ್ಮ ಕೈಟು ದಾಲಜ್ಜಂದೆ ಪುನಃ ಅಕಲ್ನ ಕೈಟು ಉಪ್ಪುಂಡು ದೇವ್ರ ಅಕಲಿಗೆ ಅಂಚಿನ ಒಂದವಡು ಒದಗವಾಡೊಂದು ನಿಕ್ಲಿಗೆ ಮಾತೇರಲ್ಲ ಐಲೋದಿರ ಕೇಣೊಂದು ನಮ್ಮ ಜನಕ್ಲೆ ದಾಲ ತೊಂದರೆದ್ದಿ ಎಂಕುಲು ಪೋಯಿನಾತ್ ದಾನಿಗಳು ಯಾನಂದೆ ಒಣಲಿ ವಾವಾ ಟೈಪದ ಹಲವಾರು ಟೈಪದ ದಾನಿಗಳು ನಡೆಗಳ ಪೋತ ನಮ್ಮ ವಾವಾ ಟೈಪದ ಮಲ್ಲ ಮಲ್ಲ ಸೆಲೆಬ್ರಿಟಿ ನಕಲು ಐಶ್ವರ್ಯ ರೈ ಸುನೀಲ್ ಶೆಟ್ಟಿ ಅಂಚಿನಕ್ಲು ನಡೆ ಮಾತ ಪೋತ ಅಕ್ಲರ ಪಾತಿರೋಡಾಣ ಒಂತೆ ಬಂಗುಂಡು ಅಕ್ಲ ಇಲ್ಲಡೆ ಪೋಡಾಂಡ ಮಸ್ತ್ ಗೇಟ್ ಉಂಡು ಮಸ್ತ್ ಕಾವಲುಂಡು ಐನ್ ಮಾತ ಕಡ್ತು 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 ಪೋದು ಅಕೇರಿಗೆ ಬರಿಗೈಟ್ ಬಂದಂಗ ನಂಗೆ ಭಾರಿ ಒಂಜಿ ಬೇಜಾರು ಅನ್ನ ಮರ ಒಂದು ನಾಲೆಜ್ ಪಾಪದ ನಡೆ ಪೋತು ಒಂಜಿ 5-8 ಸಾವಿರ ಕೊರ್ ಎಂಕಲೊಂದು ಅನುಭವ. and ಈ ರಡ್ಡ ಜಾನಿಗ್ಲೇರು ನಿಕ್ಲೆ ಬಲ್ಲಂಗುಡಿ ಹೋಯ್ತು ಪದನೊಲಿ ಕೋರಿವೇಲಿಗೆಲ್ಲ ಹೋಯ್ತು ಪದನೊಲಿ ಸಾದಿ ಬೀದಿ ಓಲ್ಲ ಹೋಯ್ತು ಪತ್ತದ ಕೇಣೊಲಿ ಆ ಒಂಜಿ ಅಂಚಿನ ಗುಣವಂತರ ದಾನಿಗಳು ನಂಗೆ ತಿಕ್ಕುನೆ ಭಾರಿ ಕಮ್ಮಿ. ಕೆಲವೆರಡು ನಂಗೆ ಪಾತೆರಂತೆ ಬಂಗ ಆಪುಂಡು ಅಕ್ಲೇನು ಸುಧಾರಿಪರೆ ಬಂಗ ಆಪುಂಡು ಈ ದಾನಿಗಳೇನು ಸುಧಾರಿಪರೆ ಅಕ್ಲೆ ಸುಧಾರಿತಂಬೇರು ಅವು ನಿಗ್ಲೆ ಆ ಮಲ್ಲ ವಿಶೇಷ ಗುಣ ಸದಸ್ಯಣ್ಣ ನಿಗ್ಲೆ ನಾನು ಪುಗರ್ನತ್ತೆ ಖಂಡಿತವಾದಲ್ಲ ಎಡ್ಡೆ ಗುಣ. ನಮ್ಮ ಯಾನ್ ಪಂಡೆ ರಾಜಕೀಯವಾದ ಇತ್ತದ ರೂಲಿಂಗ್ ಪಾರ್ಟಿದ ನಮ್ಮ ನೇತಾರಲ್ಲಿ ರೈತ ಒಟ್ಟಿಗೆ ಇತ್ತದ ರೂಲಿಂಗ್ ಪಾರ್ಟಿದ ಏಪಲ್ ರೂಲಿಂಗ್ ಪಾರ್ಟಿದಾಗ ನಮಕ್ ಬೋರ್ಡು ಜಯಾನಂದಿರ ಅಂಚತ್ತು ಮಾತಾ ಪಾರ್ಟಿಗಳ ಒಲ್ಲೇರು ದಾಲ ತೊಂದರೆ ಇತ್ತು ಏತು ಏರಾಣ ಜಯಾನಂದಿರನ ಬಗ್ಗೆ ದಾಲ ಪಾತಿರಜ್ಜಿ ಯಾರು ಆ ಪಾರ್ಟಿ ನನ್ಪನ ವಿಷಯ ಹೆಜ್ಜಿ ಮಾತೆರಿಗೆ ಬೋಡ ಇಲ್ಲಕ್ಕ എന്നಂತೂ ಆತ್ಮೀಯರು ನಿಗ್ಲು ಮಾತಾ ಇಂಚಿನ ಸಮಾಜ ಮುಖ್ಯಾದ ಉಪ್ಪೋಡು ನಾ ಮಾತಿರಲ್ಲ ದಾನಿಗಳವಾಡು ಏರ್ಲವಾಡು ಸಮಾಜಕ್ಕೆ ಎಂಚ ಬೋಡು ಅಂಚ ಸ್ವಾರ್ಥಕ್ಕೆ ಮಲ್ಪುಂಡತೆ ಕೆ ಡಿ ಶೆಟ್ರೆ ನಮ್ಮ ಕೆ ಕೆ ಶೆಟ್ರೆಗಳ ಸದಾಶಿವಣ್ಣಗಳ ದಾಲ ಬಂಗ ಜಗಲ್ನಗಲ್ ನಾತೆಗೆ ಮಲ್ಲ ಮಲ್ಲ ಮಲ್ಲಾದಿಗೆ ಹಿಡಿತದಲ್ಲಿ ಅಕ್ಕಲ್ನ ಹಿಡಿದು ಹೆಚ್ಚ ಇತ್ತ ಅಕ್ಲು ದಾನ ಮಲ್ತೊಂದುಲ್ಲೇರು ಅವು ಭಾರಿ ವಿಶೇಷ. ಯಾವ ನನ್ನ ಅಂದ್ ಕೆ ಕೆ ಶೆಟ್ರು ಬಂತೀರಿ ಯಾವ ಎಕ್ಡೇರೆ ನನ್ನ ಎನ್ನ ಬುಡಿದ ಜೋಕ್ಲೆ ಬೋಡಾಪುನ ತಾತನ್ ಇತ್ತೆ ಮುರಣೇರೋ ಪಂಡೇರು ಕೆ ಕೆ ಶೆಟ್ರನ ದೇವಸ್ಥಾನ 10 ಕೋಟಿ ಸದಾಶಿವ ನಿಂತ 10 ಕೋಟಿ ಇತ್ತನೆ 20 ಕೋಟಿ ಎಂಚ 20 ಕೋಟಿ ಇತ್ತನೆ 100 ಕೋಟಿ ಎಂಚ ಅಂದ್ ಮೊಗಲೆ ಕೋಟಿ ಮಕ್ಕಳು ಮನಸ್ಸಿಡು ಅಕಲ್ ಮಲ್ಪೊಡು ಅಕಲ್ನ ಕೋಟಿ ಅಕಲ್ನ ದೇವೇರ ಅಕ್ಲಿಗೆ ಒದಗಿಸೋದು ಕೊರ್ಪೇರು ಐನ್ ಮಾತ ನಂಗೆ ಧರ್ಮಾತೀತ ಜಾತ್ಯಾತೀತ ಬಡವೆ ಬಲ್ಲಿದಿಂದ ಜಗಲ್ ಕೊರ್ನ ಪರ ಧರ್ಮದಕ್ಲೆಲ್ಲ ಕೊಡ್ತೇವೆ. ಸಂತೋಷ ವಿಷಯ ದಾನೆ ಅಂಡು ಪರಧರ್ಮದಕ್ಲೆಲ್ಲ ನಮ್ಮಕ್ಲಿ ನಮ್ಮ ಅಂಚೆ ದೇತ ನೋಡಕ್ಲಿ ಮೂಲಂಚೆನೆ ಮಾತ ನಮ್ಮ ಧರ್ಮದಕ್ಲೆಲ್ಲ ಒಂಜೇ ಲೆಕ್ಕ ನಮ್ಮ ಒಂದು ಅಲ್ಪ ಅಕ್ಲಿಗೆಲ್ಲ ಎಡ್ಡೆಡ್ಡೆ ಮೂಲ ಗೌರವ ಉಂಡು. ಮಾತಾ ಕ್ಷೇತ್ರ ದುಂಬು ಮಾತ ಧರ್ಮದಕ್ಲೆ ಒಂಜೊಂಜಿ ಗೌರವ ಇತ್ತನು. ಐಲ ಕ್ಷೇತ್ರ ದುಂಬು ದೇವೇರ್ನ ಎದುರು ಲೈಟ್ ಬತ್ತುನಾರು ಒಂಜಿ ಸಾಯ್ಬೇರು ಅವು ಒಂಜಿ ವಿಶೇಷ. ದೇವರಿಗೆ ಲೈಟ್ ಬರ್ತದೆ, ಗ್ಯಾಸ್ ಲೈಟ್ ಬರ್ತಂದು ಓಪನ್ ಏರು ಬಂಡ ಒಂಜಿ ಸಾಯ್ಬೇರು. ಮತ್ತು ಕಾಲದ ಪರಿವರ್ತನೆ ಮತ್ತು ಬದಲಾತನೆ ಎತ್ತಂದೆ ಮಾತ ಇಂಚಿನೇ ಮಾತ ಧರ್ಮದಕ್ಲೆಲ್ಲ ನಮ್ಮ ಗೌರವಿಸಾಗ ಅವಳ ವಿಶೇಷವಾದ ಮೂಲ ಹಿಂಗೆ ಗೊತ್ತುಂಡು. ಮಾತ ಧರ್ಮದಕ್ಲೆಲ್ಲ ಉಂಡು. ಅಂಚನೆ ವಿಶೇಷವಾದ ನಮ್ಮ ಪಟ್ಟತ್ತ ಮಗರು ಒಂಜಿ ಎಂಕಲ್ನ ಒಂಜಿ ಎಂಕಲ್ನತ್ತು ಐಲ ಕ್ಷೇತ್ರದ ಒಂಜಿ ಮಾಗಣದ ಇಲ್ಲ ಒಂಜಿ ಪ್ರಮುಖ ಇಲ್ಲ. ಆ ಪಟ್ಟತ್ತ ಮುಗರದ ಇಲ್ಲಿಗೆ ಅನ್ ಸುರೂಟು ಒಂಜಿ ಕೈ ಮುಗಿಯೋರು ಆಪುಂಡು. ಅವು ಎನ್ನ ಬಾರಿ ಮಲ್ಲ ತಪ್ಪು ಮಲ್ತ. ಆ ಪಟ್ಟತ್ತ ಮುಗೇರದ ಇಲ್ಲದಕ್ಲೆ ಒಂಜಿ ಕಾಲೋಡು ಈ ಬಲ್ಲಂಗುಡಿಯಲ್ಲಿ ಬಂಡ ಅವು ಪಡ್ತ ಮುಗೇರು, ಪಡ್ತ ಮುಗೇರು ಬಂಡ ಅವು ಬಲ್ಲಂಗುಡಿಯಲ್ಲಿ. ನಿಗ್ಲೆ ಏತು ಜನಕ್ಕೆ ಐತ ವಿಷಯ ಗೊತ್ತು. ಯಾನ್ ಎಂಕಲ್ನ ಹಿರಿಯ ಕಿಲ್ಡ ಕೇಣೊಂದಿತ್ತೆ ನನ್ನ ಎಂಕ್ಲಿಗೆಲ್ಲ ಪಡ್ತ ಮುಗೇರದಕ್ಲೆಲ್ಲ ಬಾರಿ ಮುಟ್ಟದ ಸಂಬಂಧ ಇತ್ತೇನೆ. ಅಂಚ ಮಾತ ಇತ್ತೆ ಇತ್ತದ ಇತ್ತೆ ಒಂದೇನು ಪೊರ್ಲುಡು ಬೆಳಗವರು ನಿಗಲೆಗೆ ಸತ್ಯಗೆ ಈ ಮುಲ್ಪ ಕೆಲಸ ಮಲ್ತ ರಾತ್ರಿ ಬಗೆಲಿ ಏರು ಇರ್ಲು ಬಗೆರು ಕೆಲಸ ಮಲ್ತೇರು ಅಕ್ಲಿಗ ಭಗವತಿ ಸುರೂಟು ಒಲಿದೇರು ಜ್ಞಾನ ಪನ್ಪನೆ ದಾನಿಗಲೆಂಚಲ ಒಲ್ಲೇರು ಅಕ್ಲೆಗ್ ಒಲಿಯೋಡು ಅಕ್ಲೆಗ್ ಒಲಿಯೋಡು ನಲ್ಲ ನಿಗಲು ಒಂದೇನು ಪೊರ್ಲುಡು ದುಂಬು ಕೊಣಲೆ ಇಂಚನೆ ಈ ಸಾನ್ನಿಧ್ಯನು ಒರುಪುಲೆ ಆ ಸಂಪ್ರದಾಯ ಕಟ್ಟುಪಾಡನ್ನು ಒರುಪುಲೆ. ಆ ಕಟ್ಟುಪಾಡು ಸಂಪ್ರದಾಯ ಒರಿಂಡನೇ ಆ ಕ್ಷೇತ್ರದ ಸಾನ್ನಿಧ್ಯ ಒರಿಪುಣೊಂದು ಲೆಕ್ಕ. ಎಂಕಲ್ ನಲ್ಪಲ ಮಲ್ಲ ಕಟ್ಟುಪಾಡು ಉಂಡು ಐಲ್ಡ್ರಲ್ಲ ಮಗನೆ ಕೂಟ ಮಗನೆ ಅವು ಮಾತು ಮಸ್ತುಂಡು. ಅವು ಮಾತ ಒರಿಂಡ ನಮ್ಮ ಸಾನ್ನಿಧ್ಯೋಗ ಅವು ಮಲ್ಲ ಸಾನ್ನಿಧ್ಯ. ನಾನು ಒಂಜಿ వంಟೆ ಐನು ಬುಡ್ದು ಒವುಲಜ್ಜಿ ಆ ದುಂಬುದ ಪರಂಪರೆಯನ್ನು ಒರಿಪುನಂಚಿತನ ಕ್ಷೇತ್ರ ಜಾಗೆ ಒಂದಿತ್ತು. ನಾವು ಕ್ಷೇತ್ರ ಮಾತ್ರ ನಮ್ಮ ಇಲ್ಲಾಡು ಬೀದಿಡು ಪೇಂಟೆಡ್ ಒಯ್ನಲ್ಲ ಒರಿಪರೆ ಆಪುಜಿ. ಅಂಚ ಮುಲ್ಪ ಮಲ್ಲ ಪರಂಪರೆಯನ್ನು ಒರಿತೊಂದು ಬೈದಾರು. ಎಂಕಲ್ನ ಮಾರಪಣ್ಣೆ ಉಲ್ಲ ಮಾರಪಣ್ಣೆ ಉಲ್ಲೇರು ಹಿರಿಯ ನಕ್ಲಿ ಅಕ್ಲ ಮಾತ ಕೇಣೊಲ್ಲೆ ಎಂಚಿನ ಕಟ್ಟೆ ಎಂಚಿನ ಅಂತ. ನಾನು ದೊಂಬುಗು ಈ ಕ್ಷೇತ್ರ ನನಾತ್ ಬೆಳಗಡೆ ಬಂದ ಐಲೋದಿಡ ಯಾನ ಕೈ ಮುಗಿಯಂದು ಎಂಗೆ ಯಾನಂತೆ ಪಾತಿರನ ಹೆಚ್ಚಾಣನ್ ತೋಜುಡು ಕ್ಷಮೆಲ್ಲ ಕೇಣೊಂದು ಎನ್ನ ಪಾತಿರನ ಉಂತವೇ. ಜೈ ಹಿಂದ್, ಜೈ ಭಾರತ್.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.